ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಬಿಗ್ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕುರಿತಾದ ಮಾಹಿತಿಗಳನ್ನು ತಿಳ್ಕೋಣ. ಪ್ರಸ್ತುತ ಇಂದು ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತೈದು ಬಿಗ್ ಬಾಸ್ ಕನ್ನಡ ಹನ್ನೆರಡರ ಬಗ್ಗೆ ಪ್ರಮುಖ ಸುದ್ದಿಯನ್ನು ನೋಡೋಣ. ಈಗ ಮುಖ್ಯ ಸುದ್ದಿಯನ್ನು ನಾವು ನೋಡೋಣ. ಅಂದರೆ ಪರಿಸರ ನಿಯಮ ಉಲ್ಲಂಘನೆ ಕಾರಣದಿಂದ ಶೂಟಿಂಗನ್ನು ಬಂದ್ ಮಾಡಿದ್ದಾರೆ. ಯಾಕಂದ್ರೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ K S P C B Bigg Boss Kannada ಹನ್ನೆರಡರ ಶೂಟಿಂಗ್ನ ಸ್ಥಳವಾದ ಜಾಲಿವುಡ್ ಜಾಲಿವುಡ್ ಸ್ಟುಡಿಯೋವನ್ನು ತಾತ್ಕಾಲಿಕವಾಗಿ ಮುಚ್ಚುವಂತೆ ಆದೇಶಿಸಿದೆ. ಪರಿಸರ ನಿಯಮಗಳನ್ನು ಉಲ್ಲಂಘಿಸಿದ ಕಾರಣ ಶೂಟಿಂಗ್ ಸ್ಥಳವನ್ನು ಸೀಲ್ ಮಾಡಿ ಸ್ಪರ್ಧಿಗಳನ್ನು ತಕ್ಷಣ ಮನೆಯಿಂದ ಹೊರಹಾಕಲು ಸೂಚಿಸಿದ್ದಾರೆ. ಸ್ಪರ್ಧಿಗಳ ಸ್ಥಿತಿಯನ್ನು ನೋಡೋಣ. ಈ ಘಟನೆ ನಂತರ ಸ್ಪರ್ಧಿಗಳು ಮನೆಯಿಂದ ಹೊರ ಹಾಕಲ್ಪಟ್ಟಿದ್ದಾರೆ. ಅಂದರೆ ಅಮಿತ್ ಮತ್ತು ಕರಿಬಸ ಕರಿಬಸಪ್ಪ ಮೊದಲ
ಎಲಿಮಿನೇಟ್ ಆಗಿದ್ದಾರೆ ಮೊದಲ ಸ್ಪರ್ಧೆಯಲ್ಲಿ.
ಪಟ್ಟಿದ್ದಾರೆ. ಮುಂದಿನ ಅಪ್ಡೇಟ್ಗಳನ್ನು ನೋಡೋಣ ಬರುತ್ತಾ. ಈ ಘಟನೆಗಳ ಕುರಿತಾದ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ. ಇದು ಇಂದು ಬಿಗ್ ಬಾಸ್ ಹನ್ನೆರಡರ ಬಗ್ಗೆ ಪ್ರಮುಖ ಸುದ್ದಿ. ಮುಂದಿನ ಎಪಿಸೋಡ್ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.